ಇವತ್ತು kundalini ಅಥವಾ third eye activation ಬಗ್ಗೆ ಮಾತಾಡೋಣ. ಮಗು ಜಗತ್ತಿಗೆ ಬಂದ ತಕ್ಷಣವೇ, ಮೊದಲನೇ ಉಸಿರನ್ನ ತಗೊಂಡ ತಕ್ಷಣವೇ, ಅಂದರೆ ಪ್ರಾಣವಾಯು ತಗೊಂಡ ತಕ್ಷಣವೇ ಆ ಶಿವಶಕ್ತಿ ಬಂದು ಇಲ್ಲಿ ಗುಪ್ತವಾಗಿ ಸೇರುತ್ತೆ. ಹಾಗಾಗಿ ನೆಕ್ಸ್ಟ್ ಏನು ಮಾಡಿದೆ ನಾನು, ಈ CIA gateway process ಅಂತ ಬರುತ್ತೆ. ಮಲಗಿಸಿ ಟ್ರಾನ್ಸಿಗೆ ಹಾಕಿ ಅಲ್ಲಿ ನಿಮಗೆ ಆಡಿಯೋ ಫ್ರೀಕ್ವೆನ್ಸೀಸ್, ಡಿಫ್ರೆಂಟ್ ಫ್ರೀಕ್ವೆನ್ಸೀಸ್ನ ಎಡಗಡೆ ಮತ್ತು ಬಲಗಡೆ ಕಿವಿಗೆ ಕೊಡ್ತಾರೆ. ಈ DMT ಅನ್ನೋದು ಪ್ರೊಡ್ಯೂಸ್ ಆದಾಗ ಸೇಮ್ ಅನುಭವಗಳು ಆಗ್ತಾ ಇದೆ. ಸೊ kundalini ಆಕ್ಟಿವೇಶನ್ ಅಂದರೆ ಏನು? ಅಲ್ಟಿಮೇಟ್ಲಿ ಕೊನೆಗೆ ಅರ್ಥ ಆಗಿದ್ದೆ ನಮಗೆ ಇದು ಒಂದು. ನಮಸ್ಕಾರ ಸ್ನೇಹಿತರೆ, ಇವತ್ತು kundalini ಅಥವಾ third eye activation ಬಗ್ಗೆ ಮಾತಾಡೋಣ. ಯಾಕೆ ಅಂತಂದರೆ ಇದು ಬಿಸಿ ಬಿಸಿ ಟಾಪಿಕ್ ಇವಾಗ ಈ ಆಧುನಿಕ ಯುಗದಲ್ಲಿ. ಇದೇನಪ್ಪ kundalini, ಮಂತ್ರ, ಧ್ಯಾನ, ಈ third eye activation, ಅತೀಂದ್ರಿಯ ಶಕ್ತಿ ಪಡ್ಕೊಳ್ಳೋದಂತ ಇದನ್ನೆಲ್ಲ ಏನು ಮಾತಾಡ್ತಾ ಇದ್ದಾರೆ? ನಿಜವಾಗ್ಲೂ kundalini ಅಂದರೆ ಏನು? ಅದೊಂದು ಶಕ್ತಿನ ಅಥವಾ ಒಂದು ಹಾರ್ಮೋನ? ಅದು ಏನು? ಅದ್ರ ಬಗ್ಗೆ ವಿಜ್ಞಾನ ಏನು ಹೇಳುತ್ತೆ, ಆಧ್ಯಾತ್ಮ ಏನು ಹೇಳುತ್ತೆ, ಇದ್ರ ಎಲ್ಲದ್ರ ಬಗ್ಗೆ ಅವಲೋಕನ ಮಾಡೋಣ. ಹಾಗಾಗಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನಗೆ ನಂಬಿಕೆ ಇದೆ ಇಂಥ ಎಷ್ಟೋ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಸಿಗುತ್ತೆ ಅಂತ. ಹಾಗಾದರೆ ಬನ್ನಿ ನೋಡೋಣ. ಇದನ್ನು ನಿಮಗೆ ಸುಲಭವಾಗಿ ಅರ್ಥ ಮಾಡಿಸ್ಬೇಕು ಅಂತ ಈ ಒಂದು ಸ್ಕೆಚ್ಚನ್ನು ಮಾಡಿದ್ದೀನಿ. ಯಾವಾಗಲೂ ನೀವು ಗಮನಿಸಿರ್ಬೋದು, kundalini ಬಗ್ಗೆ ಅಥವಾ third eye activation ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದರೆ 7 ಚಕ್ರಗಳ ಬಗ್ಗೆ ಮಾತಾಡ್ತಿರ್ತಾರೆ ಆಧ್ಯಾತ್ಮದಲ್ಲಿ ಅಲ್ವಾ? ಯಾವುದು? ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ನಾಭಿ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರ ಅಂತ ಈ ರೀತಿ ಹೆಸರಿಟ್ಟಿದ್ದಾರೆ ಅಲ್ವಾ? ಇದ್ರ ಬಗ್ಗೆ ತುಂಬ ಕೇಳಿರ್ತೀರ. 7 ಚಕ್ರಗಳಿದ್ದಾವೆ ನಮ್ಮಲ್ಲಿ. kundalini ಆಕ್ಟಿವೇಶನ್ ಆಗಬೇಕು ಅಂತಂದರೆ ಈ 7 ಚಕ್ರಗಳು ಆಕ್ಟಿವೇಟ್ ಆಗಬೇಕು, ಈ ರೀತಿ ಎಲ್ಲ ಮಾತಾಡ್ತಿರ್ತಾರೆ. ಹಾಗಾಗಿ ನಮಗೆ ತುಂಬ ಕನ್ಫ್ಯೂಷನ್ನು, ಯಾವ ಚಕ್ರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವರು, ಆಕ್ಟಿವೇಶನ್ ಮಾಡೋದು ಹೇಗೆ, ಮಾಡಿದ್ರೆ ಏನಾಗುತ್ತೆ, ಅಥವಾ ಈಗ ಆಲ್ರೆಡಿ ನಮ್ಮ ದೇಹದಲ್ಲಿ ಅವು ಆಕ್ಟಿವ್ ಇಲ್ವಾ, ಈ ರೀತಿ ಎಲ್ಲ ಕ್ವಶನ್ಸ್ ಬರುತ್ತೆ. ಹಾಗಾಗಿ ನೋಡ್ತಾ ಹೋಗೋಣ ಆಧ್ಯಾತ್ಮದ ಪ್ರಕಾರ ಮೊದಲನೇದಾಗಿ ಏನಾಗುತ್ತೆ ಅಂತ, ಆಮೇಲೆ ವಿಜ್ಞಾನದ ತಳಹದಿನಲ್ಲಿ ವಿಚಾರ ಮಾಡೋಣ. ಸರಿ, ಕಾಣಿಸ್ತಾ ಇದೆ ಅಲ್ವಾ? ಈಗ ನೋಡೋಣ ಆಧ್ಯಾತ್ಮ ಏನು ಹೇಳುತ್ತೆ ಇದ್ರ ಬಗ್ಗೆ ಅಂತ. ಅಸ್ಯೂಮ್ ಮಾಡ್ಕೊಳ್ಳಿ, ನಾವು ತಾಯಿ ಗರ್ಭದಲ್ಲಿದ್ದೀವಿ. ತಾಯಿ ಗರ್ಭದಿಂದ ಈ ಜಗತ್ತಿಗೆ ಬಂದಾಗ ಮಗು ಜಗತ್ತಿಗೆ ಬಂದ ತಕ್ಷಣವೇ ಮೊದಲನೇ ಉಸಿರನ್ನ ತಗೊಳುತ್ತಲ್ಲ, ಪ್ರಾಣವಾಯು, ಆ ಶಕ್ತಿ ಏನಾಗುತ್ತೆ, ಈ ಮೂಲಾಧಾರ ಚಕ್ರ ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಅಂತ ಹೇಳ್ತಾರೆ ಗುಪ್ತವಾಗಿ. ಮೊದಲನೇ ಔಷಧ ತಗೊಳ್ತೀವಲ್ಲ ಅದು, ಆ ಪ್ರಾಣಶಕ್ತಿ ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ, ಅದು ಗುಪ್ತವಾಗಿರುತ್ತೆ. ಅದನ್ನು ಆಕ್ಟಿವೇಟ್ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ಆಕ್ಟಿವೇಟ್ ಮಾಡೋ ಮುಖಾಂತರ ಒಂದೊಂದೇ ಚಕ್ರ ಒಂದೊಂದೇ ಚಕ್ರನ ಅದು ಏರ್ತಾ ಬರುತ್ತೆ. ಬಂದ್ಬಿಟ್ಟು ಯಾವಾಗ ನಮ್ಮ ಆಜ್ಞಾಚಕ್ರ ಮುಟ್ಟುತ್ತೋ ಆವಾಗ ನಮಗೆ ಅತೀಂದ್ರಿಯ ಶಕ್ತಿಯ ಅನುಭವಗಳಾಗುತ್ತೆ. ಈ ರೀತಿ ಎಲ್ಲ ಮಾತಾಡ್ತಾರೆ. ಈಗ ಒಂದು ವಿಚಾರ ಗೊತ್ತಾಯಿತು, ಮಗು ಜಗತ್ತಿಗೆ ಬಂದ ತಕ್ಷಣವೇ ಮೊದಲನೇ ಉಸಿರನ್ನ ತಗೊಂಡ ತಕ್ಷಣವೇ, ಅಂದರೆ ಪ್ರಾಣವಾಯು ತಗೊಂಡ ತಕ್ಷಣವೇ ಆ ಶಿವಶಕ್ತಿ ಬಂದು ಇಲ್ಲಿ ಗುಪ್ತವಾಗಿ ಸೇರುತ್ತೆ ಅಂತ ಹೇಳ್ತಾರೆ. ಎರಡನೇ ವಿಚಾರ, ನಮ್ಮ ಮೂಗಿನ ಹೊಳ್ಳೆಗಳು ಎಷ್ಟಿದಾವೆ? ಎರಡಿದ್ದಾವೆ, ಎಡ ಮತ್ತು ಬಲ. ಎಡ ಮೂಗಿನ ಹೊಳ್ಳೆಗೆ ಏನಂತ ಹೆಸರಿಡ್ತಾರೆ? ಇಡ, ಇಡ ನಾಡಿ. ನಾಡಿ ಅಂತಂದರೆ ಪೈಪ್ಲೈನ್ ಅಂತ ಅಂದ್ಕೊಳ್ಳಿ ನಮ್ಮ ದೇಹದಲ್ಲಿ. ಇಡ ಅಂದರೆ ಎಡಗಡೆ ಮೂಗು, ಬಲಗಡೆ ಮೂಗಿನ ಹೊಳ್ಳೆಗೆ ಪಿಂಗಳ ಅಂತ ಕರೀತಾರೆ. ಇಡ ಮತ್ತು ಪಿಂಗಳ, ಓಕೆನಾ? ಇಲ್ಲಿ ಮೂರು ಪೈಪ್ಲೈನ್ನ ಹಾಕಿದ್ದೀನಿ. ಇದು ಮೂಗಿಗೆ ಕನೆಕ್ಟ್ ಆಗಿದೆ ಅಂತ ಅಂದ್ಕೊಳ್ಳಿ. ಓಕೆ, ನಾವು ಪ್ರಾಣವಾಯುನ ಎಲ್ಲಿಂದ ತಗೊಳ್ತೀವಿ? ಮೂಗಿನಿಂದ ತಾನೇ ಉಸಿರಾಡೋದು. ಹಾಗಾಗಿ ಎಡಗಡೆ ಏನಿದೆ ಅದನ್ನು ಇಡನಾಡಿ ಅಂತ ತಗೊಳ್ಳೋಣ. ಓಕೆನಾ? ಬಲಗಡೆ ಇರೋ ಅಂಥದ್ದು ಪಿಂಗಳ ನಾಡಿ. ಇನ್ನು ನಡುವೆ ಇದೆ ಅಲ್ಲ, ನಡುವೆ ಒಂದು ಪೈಪ್ಲೈನ್ ಇದೆ. ಈ kundalini ಶಕ್ತಿ ಅಥವಾ ಆ third eye ಆಕ್ಟಿವೇಶನ್ಗೆ ಈ ಮೂರನೇ ಲೈನಲ್ಲೇ ರೈಸ್ ಆಗೋದು ಅಂತ ಹೇಳ್ತಾರೆ ಆ ಶಕ್ತಿ. ಓಕೆನಾ? ಹಾಗಾಗಿ ಇದಕ್ಕೇನಂತ ಕರೀತಾರೆ? ಇಡ, ಪಿಂಗಳ ಮತ್ತು ಸುಷುಮ್ನ ನಾಡಿ. ಸುಷುಮ್ನ ನಾಡಿ ಮೂರು ಹೆಸರಿಟ್ಟಿವಿ ಈ ಪೈಪ್ಲೈನಿಗೆ. ಅಷ್ಟೇ ಅಲ್ಲ, ಈ ಎಡಗಡೆ ಮೂಗಿನ ಹೊಳ್ಳೆಯಲ್ಲಿದೆಯಲ್ಲ ಅದನ್ನು ಚಂದ್ರನಾಡಿ ಅಂತಲೂ ಕರೀತಾರೆ. ಬಲಗಡೆ ಹೊಳ್ಳೆಯನ್ನು ಈ ಪಿಂಗಳ ನಾಡಿ ಇದೆಯಲ್ಲ ಅದನ್ನು ಸೂರ್ಯನಾಡಿ ಅಂತಲೂ ಕರೀತಾರೆ. ಹಾಗೆ ನೀವು ಗಮನಿಸ್ಬೋದು, ಎಡಗಡೆ ಮತ್ತು ಬಲಗಡೆ ಮೂಗಿನ ಹೊಳ್ಳೆನಲ್ಲಿ ಸೇಮ್ ಈಕ್ವಲ್ ಆಗಿ ಏರ್ ಸಂಚಾರ ಆಗೋದಿಲ್ಲ. ನಾನೀಗ ಉಸಿರಾಡ್ತಿದ್ದೀನಿ ಅಂತ ಅಂದರೆ ಒಂದು ಮೂಗಿನ ಹೊಳ್ಳೆ ಸ್ವಲ್ಪ ಬ್ಲಾಕ್ ಆಗಿರುತ್ತೆ, ಅಂದರೆ ಸರಾಗವಾಗಿ ಅಲ್ಲಿ ಗಾಳಿ ಹರಿದಾಡೋದಿಲ್ಲ. ಇನ್ನೊಂದು ಮೂಗು ಅಂದರೆ ಇನ್ನೊಂದು ಹೊಳ್ಳೆ ಸರಾಗವಾಗಿ ಗಾಳಿನ ಎಳೆಯುತ್ತೆ, ಅಂದರೆ ಪೂರ್ತಿ ಓಪನ್ ಇರುತ್ತೆ. ಚೆಕ್ ಮಾಡಿ, ಎಡಗಡೆ ಅಥವಾ ಬಲಗಡೆ ಮೂಗು ಉಸಿರಾಡಿದಾಗ ಎರಡು ಈಕ್ವಲ್ ಇರೋದಿಲ್ಲ. ಒಂದು ಹೊಳ್ಳೆನಲ್ಲಿ ಕಡಿಮೆ ಗಾಳಿ ಹೋಗ್ತಾ ಇರುತ್ತೆ, ಅಂದರೆ ಸ್ವಲ್ಪ ಬ್ಲಾಕೇಜ್ ಇರುತ್ತೆ, ಇನ್ನೊಂದು ಮೂಗಿನಲ್ಲಿ ಉಸಿರಾಡ್ತಾ ಇರ್ತಾರೆ. ಹಾಗೆ ನಮ್ಮ ದೇಹದಲ್ಲಿ ಈ ಆಟೋಮೆಟಿಕ್ ಬ್ಯಾಲೆನ್ಸ್ ಮಾಡುತ್ತೆ. ಅಂದರೆ ಸುಮಾರು 6 ಗಂಟೆಗಳ ಕಾಲ ಬಲಗಡೆ ಹೊಳ್ಳೆನಲ್ಲಿ ಸರಾಗವಾಗಿ ಉಸಿರಾಡ್ತಾ ಇರ್ತೀವಿ ನಾವು. ಅದಾದಮೇಲೆ ಅವುಗಳ ಕೆಲಸನ ಸ್ವಿಚ್ ಮಾಡ್ಕೊಳ್ತವೆ. ನೆಕ್ಸ್ಟ್ 6 ಗಂಟೆಗಳ ಕಾಲ ಅಥವಾ 2ರಿಂದ 6 ಗಂಟೆ ಅಂತ ತಗೊಳ್ತಾರೆ. 6 ಗಂಟೆಗಳ ಕಾಲ ಎಡಗಡೆ ಹೊಳ್ಳೆ ಸರಾಗವಾಗಿ ಓಪನ್ ಆಗುತ್ತೆ, ಅಲ್ಲಿ ಉಸಿರಾಡ್ತಾ ಇರ್ತೀವಿ. ಬಲಗಡೆ ಹೊಳ್ಳೆ ಸ್ವಲ್ಪ ಕ್ಲೋಸ್ ಆಗುತ್ತೆ. ಈ ರೀತಿ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ. ಓಕೆನಾ? ನಾಡಿ ಅಂದ್ರೇನು? ಪೈಪ್ಲೈನ್ ಅಂತ ಅಂದ್ಕೊಂಬಿಡಿ, ನಮ್ಮ ಬಾಡಿನಲ್ಲಿರೋ ಅಂಥದ್ದು, ಬೆನ್ನು ಹುರಿನಲ್ಲಿ. ಓಕೆನಾ? ಈ ಪೈಪ್ಲೈನ್ ಈ ನಮ್ಮದು ಬಾಟಮ್ ಬೆನ್ನುಹುರಿ ಬಾಟಮ್ ಎಂಡ್ ಏನಿರುತ್ತಲ್ವ ಮೂಲಾಧಾರ ಚಕ್ರ, ಅಲ್ಲಿಂದ ಹಿಡಿದು ನಮ್ಮ ಆಜ್ಞಾ ಚಕ್ರ, ಪೀನಲ್ ಗ್ಲ್ಯಾಂಡ್ ಇದೆಯಲ್ಲ, ಪೀನಲ್ ಗ್ಲ್ಯಾಂಡು ಅಲ್ಲಿವರೆಗೂ ಇರುತ್ತೆ ಅಂತ ಹೇಳ್ತಾರೆ. ಈ ಎರಡು ಹೊಳ್ಳೆಯಲ್ಲಿ ಬರ್ತಾ ಇದೆ ಅಂತ ಅಂದರೆ ಸ್ವಿಚ್ ಆಗ್ತಾ ಇರ್ತವೆ ಆ ಟೈಮ್ನಲ್ಲಿ. ರಾತ್ರಿ ಹೊತ್ತು ಚಂದ್ರನಾಡಿ ಅಥವಾ ಇಡಪಿಂಗಳ ಜಾಸ್ತಿ ಓಪನ್ ಆಗುತ್ತೆ, ಸರಾಗವಾಗಿ ಉಸಿರಾಡ್ತಾ ಇರ್ತೀವಿ ಎಡಗಡೆ ಮೂಗಿನಿಂದ. ಬೆಳಗ್ಗೆ ಅಂದರೆ ಡೇ ಟೈಮ್ ನಾವು ಸೂರ್ಯನಾಡಿನ ಹೆಚ್ಚಾಗಿ ಉಪಯೋಗಿಸ್ತೀವಿ. ಯಾಕೆ ಅಂತಂದರೆ ಸೂರ್ಯನಾಡಿ ಏನನ್ನು ಸೂಚಿಸುತ್ತೆ? ಆ್ಯಕ್ಟಿವ್ ಆಗಿರೋದು, ಬೆಂಕಿ ಅಲ್ವಾ, ಅಗ್ನಿ. ಆ್ಯಕ್ಟಿವ್ ಆಗಿರ್ತೀವಿ, ಆ್ಯಕ್ಷನ್ಸ್ಗಳನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಸೂರ್ಯನಾಡಿ ಆ್ಯಕ್ಟಿವ್ ಇರೋವಂಥದ್ದು. ಈಗ ಕಾಮ್ ಆಗಿದ್ದೀವಿ, ಜಾಸ್ತಿ ಕೆಲಸ ಮಾಡೋದಿಲ್ಲ ನಾವು. ಈಗ ನಿದ್ರೆ ಮಾಡಬೇಕು ಅಂದಾಗ ಚಂದ್ರನಾಡಿ ಆ್ಯಕ್ಟಿವ್ ಆಗುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಎಷ್ಟು ಎನರ್ಜಿ ಬೇಕು, ಹೆಚ್ಚು ಬೇಕಾದಾಗ ಸೂರ್ಯನಾಡಿ ಆ್ಯಕ್ಟಿವೇಟ್ ಆಗುತ್ತೆ, ಕಡಿಮೆ ಬೇಕಾದಾಗ ಚಂದ್ರನಾಡಿ ಆ್ಯಕ್ಟಿವೇಟ್ ಆಗುತ್ತೆ. ಈ ರೀತಿ ಬ್ಯಾಲೆನ್ಸ್ ಆಟೋಮೆಟಿಕ್ಕಾಗಿ ನಡೆಯುತ್ತೆ. ಓಕೆನಾ? ಈ ಮೂರು ಪೈಪ್ಲೈನ್ ಬಗ್ಗೆ ಗೊತ್ತಾಯಿತು. ಸರಿ, ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀರಾ? ಒಂದು ವಿಚಾರ ಗೊತ್ತಾಯಿತು, ಮಗು ಭೂಮಿ ಬಂದ ತಕ್ಷಣವೇ ಆ ಪ್ರಾಣವಾಯು ಅಥವಾ ಪ್ರಾಣಶಕ್ತಿ, ಆ ಶಿವಶಕ್ತಿ ಮೂಲಾಧಾರ ಚಕ್ರದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಅಂತ ಹೇಳ್ತಾರೆ ಆಧ್ಯಾತ್ಮದಲ್ಲಿ. ಎರಡನೇದು, ಮೂಗಿನ ಹೊಳ್ಳೆಗಳ ಮುಖಾಂತರ ನಾವು ಆ ಪ್ರಾಣ ವಾಯುವನ್ನು ತಗೊಳ್ತಾ ಇರ್ತೀವಿ. ನಮ್ಮ ಬಾಡಿನಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋದಕ್ಕೆ ಅಥವಾ ಆ ಪ್ರಾಣಶಕ್ತಿ ಬ್ಯಾಲೆನ್ಸ್ ಆಗೋದಕ್ಕೆ ಇಡ ಮತ್ತು ಪಿಂಗಳ ಆಲ್ಟರ್ನೇಟಿವ್ ಆಗಿ ಕೆಲಸ ಮಾಡ್ತಾ ಇರ್ತವೆ. ಒಂದು ಗೊತ್ತಾಯಿತು. ಇನ್ನು ಮೂರನೇ ವಿಚಾರ, ಹೇಗೆ ರೈಸ್ ಆಗುತ್ತೆ ಇದು, ಆ ಶಕ್ತಿನ ಹೇಗೆ ಮೇಲಕ್ಕೆ ತೊಗೊಂಬರೋದು ಅಂತ. ಸೊ ನನಗೂ ಆಧ್ಯಾತ್ಮದಲ್ಲಿ ಹೋಗಬೇಕಾದ್ರೆ ಈ ಪ್ರಶ್ನೆ ಬಂದಿತ್ತು, ಈ kundalini ಆಕ್ಟಿವೇಶನ್ ಆಗಲಿಲ್ಲ ಅಂತ ಅಂದರೆ ಅವ್ರಿಗೆ ಸೆಲ್ಫ್ ರಿಯಲೈಸೇಷನ್ ಆಗಿಲ್ಲ ಅಂತಲೇ ಅರ್ಥ, ಈ ರೀತಿ ಎಲ್ಲ ಮಾತಾಡ್ತಾರೆ. ಹಾಗಾದರೆ ಇದು ಏನು ಅಂತ ತಿಳ್ಕೋಬೇಕು ಅಂತ ಹುಚ್ಚಿಡಿತು ನನಗೆ. ಸೊ ಹಾಗಾಗಿ kundalini ಆಕ್ಟಿವೇಶನ್ ಸೆಂಟರ್ಗಳಿಗೆ ಹೋದೆ, ಒಬ್ಬರ ಹತ್ರ ದೀಕ್ಷೆನೂ ತಗೊಂಡೆ, ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲೇನು ಹೇಳ್ಕೊಟ್ರು ಅಂತ ಅಂದರೆ, ಬೆಳಗಿನ ಜಾವ 4 ಗಂಟೆ ಅಥವಾ 5 ಗಂಟೆಗೆ ಎದ್ದು ಡಿಸ್ಟರ್ಬ್ ಇಲ್ಲದೆ ಇರೋಂಥ ಸಮಯದಲ್ಲಿ ನಾನು ಪ್ರಾಣಾಯಾಮ ಮಾಡಬೇಕಾಗಿತ್ತು. ಪ್ರಾಣಾಯಾಮದ ಜೊತೆಗೆ ಏಕಾಗ್ರತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಈ ದೇವಿ ಪಾರಾಯಣ ಅಂತ ಒಂದು ಕೆಲವೊಂದು ಬುಕ್ ಕೊಟ್ಟಿದ್ದರು, ಅದನ್ನು ಓದಬೇಕಾಗಿತ್ತು ನಾನು. ಜೊತೆಗೆ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಏನು ಹೇಳ್ತಾರೆ, ಎನರ್ಜಿನ ನಾವು ವೇಸ್ಟ್ ಮಾಡ್ತಾ ಇರ್ತೀವಿ, ಅದನ್ನು ನಾವು ವೇಸ್ಟ್ ಮಾಡಬಾರ್ದು, ಸ್ಟೋರ್ ಮಾಡಬೇಕು. ಅದೇ ಎನರ್ಜಿನ ನಾವು ಈ ಸೆಕ್ಸ್ ಎನರ್ಜಿ ಅಂತ ಹೇಳ್ತೀವಲ್ಲ, ಅದೇ ಎನರ್ಜಿನ ನಾವು ಮೇಲಕ್ಕೆ ತಗೊಂಡು ಹೋಗೋದು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾಯಿದ್ದೆ. ಸೊ ಪ್ರಾಣಾಯಾಮ ಗೊತ್ತಿರ್ಬೋದು ನಿಮಗೆ. ಇವೇನು ಸಂಧ್ಯಾ ವಂದನೆ ಮಾಡಬೇಕಾದ್ರೂ ಉಸಿರಾಡಬೇಕಾದ್ರೆ ಇಡನಾಡಿ ಮತ್ತು ಪಿಂಗಳನಾಡಿ ಇವುಗಳ ಮೇಲೆ ಪ್ರೆಷರ್ ಹಾಕ್ತಾರೆ. ಉದಾಹರಣೆಗೆ ನಾನು ಬಲಗಡೆ ಮೂಗಿನಿಂದ ಈ ರೀತಿ ಬಲಗಡೆ ಕಟ್ಟಿ ಎಡಗಡೆ ಮೂಗಿನಿಂದ ಉಸಿರನ್ನ ಎಳ್ಕೊಳ್ಳೋದು, ಒಂದು 3 ಅಥವಾ 4 ಸೆಕೆಂಡು ಹೋಲ್ಡ್ ಮಾಡೋದು, ಆಮೇಲೆ ಬಲಗಡೆ ಮೂಗಿನಿಂದ ಅದನ್ನು ಬಿಡೋದು, ಆಮೇಲೆ ಬಲಗಡೆ ಮೂಗಿನಿಂದ ಎಳ್ಕೊಳ್ಳೋದು, ಬಲಗಡೆ ಮೂಗನ್ನು ಬ್ಲಾಕ್ ಮಾಡಿ ಎಡಗಡೆ ಮೂಗಿನಿಂದ ಬಿಡೋದು. ಈ ರೀತಿ ಮಾಡಬೇಕಾಗಿತ್ತು. ಈ ರೀತಿ ಪ್ರಾಣಾಯಾಮ ಮಾಡಿ ಆದಮೇಲೆ ಧ್ಯಾನದಿಂದ ಆ ದೇವಿ ಪಾರಾಯಣ ಮಾಡಬೇಕಾಗಿತ್ತು. ಇದು ಹೇಗೆ ಅಂತ ಅಂದರೆ, ಬ್ರಹ್ಮಚರ್ಯ ಅನ್ನೋ ಕಡಗೋಲಿಗೆ ಏಕಾಗ್ರತೆ ಅನ್ನೋ ಹಗ್ಗ ಕಟ್ಟಿ ಮಸಿದ್ರೆ ಈ ಬೆಣ್ಣೆ ಅಥವಾ kundalini ಅನ್ನೋ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಆ ರೀತಿ ಈಗೇನು ಇವೆರಡು ಪೈಪ್ಲೈನ್ ಇದಾವಲ್ಲ, ಈ ಪ್ರಾಣಾಯಾಮ ಮುಖಾಂತರ ಅದರಲ್ಲಿ ಪ್ರೆಷರ್ ಹಾಕಿ ಇಲ್ಲಿರೋಂಥ ಶಕ್ತಿನ ಮೇಲಕ್ಕೇರಿಸ್ತೀವಿ ಅಂತ ಹೇಳ್ತಾರೆ. ಅದನ್ನು ನಾನು ಕೆಲವು ತಿಂಗಳ ಕಾಲ ಟ್ರೈ ಮಾಡಿದೆ. ಕೆಲವೊಂದು ಅನುಭವಗಳು ಕೂಡ ಆದವು. ಈ ಬೆನ್ನು ಹುರಿನಲ್ಲಿ ನಿಮಗೆ ಸ್ಟಾರ್ಟಿಂಗ್ ಏನಾಗುತ್ತೆ, ಆ ಮೂಲಾಧಾರ ಚಕ್ರದಲ್ಲಿ ಅಥವಾ ಆ ಜಾಗದಲ್ಲಿ ಪಟ್ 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 ಅಂತ ಈ ನಾಡಿ ಹಾರುತ್ತಲ್ಲ, ಆ ರೀತಿ ಹೊಡ್ಕೊಳ್ಳೋಕೆ ಶುರುವಾಗುತ್ತೆ. ಈ ರೀತಿ ಕೆಲವೊಂದು ಅನುಭವಗಳಾದವು. ಆಮೇಲೆ ನನಗೆ ಕುತೂಹಲ, ಆಧ್ಯಾತ್ಮದಲ್ಲಿ ಇದನ್ನು ಈಗ ಹೇಳ್ತಾರೆ, ಇದು ನಿಜಾನಾ, ಸೈನ್ಸ್ ಇದ್ರ ಬಗ್ಗೆ ಏನು ಹೇಳುತ್ತೆ ಅನ್ನೋ ಒಂದು ಹುಚ್ಚು. ಹಾಗಾಗಿ ನೆಕ್ಸ್ಟ್ ಏನು ಮಾಡಿದೆ ನಾನು, ಈ CIA gateway process ಅಂತ ಬರುತ್ತೆ. ಮಲಗಿಸಿ ಟ್ರಾನ್ಸಿಗೆ ಹಾಕಿ ಅಲ್ಲಿ ನಿಮಗೆ ಆಡಿಯೋ ಫ್ರೀಕ್ವೆನ್ಸೀಸ್, ಡಿಫ್ರೆಂಟ್ ಫ್ರೀಕ್ವೆನ್ಸೀಸ್ನ ಎಡಗಡೆ ಮತ್ತು ಬಲಗಡೆ ಕಿವಿಗೆ ಕೊಡ್ತಾರೆ. ಅಂದರೆ ಅಲ್ಲಿ ನಿಮಗೆ ಸಜೆಷನ್ಸ್ ಕೊಡ್ತಾ ಹೋಗ್ತಾರೆ ಇಮೇಜಿನ್ ಮಾಡೋದಕ್ಕೆ. ಕೆಲವೊಂದು ಹಂತಗಳು ಇರ್ತವೆ. ಸೊ ಅದನ್ನು ಮಾಡಬೇಕು ಅಂತಂದರೆ ಒಬ್ಬನೇ ಇರಬೇಕು, ಕತ್ತಲು ಕೋಣೆಯಲ್ಲಿ ಇರಬೇಕು, ಈ ರೀತಿ ಎಲ್ಲ. ಸೊ ಹಾಗಾಗಿ ನಾನು ಅದನ್ನು ಕೂಡ ಒಂದು ವಾರ ಲಾಕ್ ಮಾಡಿಕೊಂಡೆ ಮನೇನ. ಕತ್ತಲು ಕೋಣೆಯಲ್ಲಿ ಆ ಆಡಿಯೋನ ಕಿವಿಗೆ ಹಾಕ್ಕೊಂಡು ಅವ್ರು ಏನನ್ನು ಗೈಡ್ ಮಾಡ್ತಾರೋ ಅದು ಮಾಡ್ತಾ ಹೋದೆ. ಅಲ್ಲಿನೂ ಕೆಲವೊಂದು ಅನುಭವಗಳಾದವು. ಹಾಗಾಗಿ ಅದು ಎರಡೂ ಟ್ಯಾಲಿ ಮಾಡಿದಾಗ ನನ್ನ ಅನುಭವಗಳನ್ನು ಸೇರಿಸಿ ನನಗೊಂದು ವಿಚಾರ ಗೊತ್ತಾಯಿತು. ಆ ಸೀಕ್ರೆಟ್ನ ನಿಮಗೆ ಇವತ್ತು ಹಂಚ್ಕೊಳಕ್ಕೆ ಬಂದಿರೋದು. ಸರಿ, ಈಗ ಅರ್ಥ ಆಯಿತಾ? ಪ್ರಾಣಾಯಾಮದ ಮುಖಾಂತರ ಪ್ರೆಷರ್ ಹಾಕ್ಬಿಟ್ಟು ಇಲ್ಲಿರೋಂಥ ಎನರ್ಜಿನ ಮೇಲಕ್ಕೇರಿಸ್ತೀವಿ. ಸೊ ಒಂದೊಂದೇ ಚಕ್ರಕ್ಕೆ ಆ ಶಕ್ತಿ ತಲುಪಿದಾಗ ಬೇರೆ ಬೇರೆ ರೀತಿಯ ಅನುಭವ ಆಗುತ್ತೆ ಅಂತ ಹೇಳ್ತಾರೆ. ಈ ರೀತಿ ಇಲ್ಲಿ ಬಂದು ವಿಶುದ್ಧ ಚಕ್ರಕ್ಕೆ ಬಂತು ಉದಾಹರಣೆಗೆ ಅಂತ ಅಂದರೆ ಅಲ್ಲಿ ಚೆನ್ನಾಗಿ ಮಾತಾಡ್ತೀರಾ, ಸೊ ನಿಮ್ಮ ಮಾತನ್ನೆಲ್ಲರೂ ಕೇಳ್ತಾರೆ, ಈ ರೀತಿ ಎಲ್ಲ ಹೇಳ್ತಾರೆ. ಆಮೇಲೆ ಆಜ್ಞಾ ಚಕ್ರ ಅಂದರೆ third eye activate ಆಗುತ್ತೆ. ಇಲ್ಲಿ ತಲುಪಿದಾಗ ಅಲ್ಲಿ ನಿಮಗೆ ಬ್ಲಿಸ್ಫುಲ್ ಸ್ಟೇಟ್ ಬರುತ್ತೆ. ಕೆಲವೊಬ್ಬರಿಗೆ ದೇವರು ಕಾಣಿಸ್ತಾರೆ, ಭಗವಂತನೇ ಕಾಣಿಸ್ತಾನೆ. ಆಮೇಲೆ ಏನೇನೋ ಅತೀಂದ್ರಿಯ ಶಕ್ತಿಯ ಅನುಭವ ಆಗುತ್ತೆ, ಈ ರೀತಿ ಎಲ್ಲ ಕೇಳಿರ್ತೀರ ಅಲ್ವಾ. ಇನ್ನು ಕೆಲವೊಬ್ಬರಿಗೆ ತುಂಬ ಬಾಡಿ ಹಗೂರ ಆಯಿತು, ನನಗೆ ಗಾಳಿಲಿ ತೇಲ್ದಂಗೆ ಆಯಿತು, ಈ ರೀತಿ ಎಲ್ಲ ಹೇಳ್ತಿರ್ತಾರೆ.
ಸೊ ಇದು ಕೊನೆಗೆ ಸಹಸ್ರಾರ ಚಕ್ರ ಅಂದರೆ ನಮ್ಮ ತಲೆ ಮೇಲೆ ಬಿಟ್ಟು ಒಂದು ಅಡಿ ಡಿಸ್ಟೆನ್ಸಲ್ಲಿ. ಸೊ ಅಲ್ಲಿ ಸಹಸ್ರಾರ ಚಕ್ರ ಇರುತ್ತೆ. ನಮ್ಮ ಔರ ಅಂತ ಹೇಳ್ತೀವಲ್ಲ, ಔರ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ನಾವು ಒನ್ನೆಸ್ನ ಫೀಲ್ ಮಾಡ್ತೀವಿ, ಅಂದರೆ ಬಾಡಿನೇ ಇಲ್ಲ ಅನ್ನೋ ರೀತಿ ಫೀಲ್ ಮಾಡ್ತೀವಿ. ಇಡೀ ಜಗತ್ತೇ ನಾನು, ಸ್ವತಃ ಭಗವಂತನೇ ಆಗ್ಬಿಡ್ತಾನೆ ಅನ್ನೋ ರೀತಿ ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮ ಪುರಾಣ ಕಥೆಗಳಿಗೆ ಇದನ್ನು ಹೋಲಿಸಿ ಇದನ್ನು ಮೂರು ಭಾಗ ಮಾಡ್ತಾರೆ. ಏನಂತಂದರೆ, ಈ ಮೂಲಾಧಾರ ಚಕ್ರ ಏನಿದೆ ಅಲ್ವಾ, ಅದು ಈ ಕ್ರಿಯೇಟಿವ್ ಎನರ್ಜಿ, ಅಂದರೆ ಸೃಷ್ಟಿ ಮಾಡುವಂಥ ಎನರ್ಜಿ ಅಲ್ವಾ, ಅಲ್ಲಿಂದನೇ ಹುಟ್ಟೋದು. ಸೊ ಹಾಗಾಗಿ ಇದನ್ನು ಬ್ರಹ್ಮಗ್ರಂಥಿ ಅಂತ ಕರೀತಾರೆ. ಈ ನೆಕ್ಸ್ಟ್ ಏನು ಉಳಿದಿದ್ದ ಭಾಗ ಇದೆ ಅಲ್ವಾ, ಅದನ್ನು ವಿಷ್ಣು ಗ್ರಂಥಿ ಅಂತ ಕರೀತಾರೆ. ವಿಷ್ಣು ಗ್ರಂಥಿ ಎಲ್ಲಿವರೆಗೂ ಅಂತ ಅಂದರೆ ಈ ಆಜ್ಞಾಚಕ್ರದವರೆಗೂ. ಈ ಆಜ್ಞಾಚಕ್ರ ಅಥವಾ ಈ ಸಹಸ್ರಾರ ಚಕ್ರಕ್ಕೆ ಏನಂತ ಕರೀತಾರೆ ಅಂತ ಅಂದರೆ ರುದ್ರಗ್ರಂಥಿ, ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ ಮತ್ತು ರುದ್ರಗ್ರಂಥಿ ಅಂತ ಮೂರು ಭಾಗ ಮಾಡ್ಕೊಂಡಿದ್ದಾರೆ. ಸೊ ಸೆಕ್ಸ್ ಎನರ್ಜಿ ಇಲ್ಲೇ ಇರೋದಲ್ವಾ, ಈ ಸೃಷ್ಟಿ ನಡೆಯೋದು ಇಲ್ಲಿಂದನೇ ಅಲ್ವಾ. ಸೊ ಹಾಗಾಗಿ ಬ್ರಹ್ಮಗ್ರಂಥಿ ಅಂತ ಹೆಸರಿಟ್ಟಿರೋದು. ಇಲ್ಲಿ ಸೃಷ್ಟಿಯಾಗುತ್ತೆ ಆ ಶಕ್ತಿಯ ಮೂಲದಿಂದ, ಆ ಶಕ್ತಿನೇ ಹುಟ್ಟುತ್ತೆ. ಅಲ್ಲಿಂದ ವಿಷ್ಣು ಗ್ರಂಥಿ ಮುಖಾಂತರ, ಅಂದರೆ ಇವೆಲ್ಲದರ ಮುಖಾಂತರ ಹಾದು ಹೋಗುತ್ತೆ. ಕೊನೆಗೆ ಯಾವಾಗ ಈ ಪೈನಲ್ ಗ್ಲ್ಯಾಂಡ್ ಅಥವಾ ಈ ಆಜ್ಞಾಚಕ್ರವನ್ನು ತಲುಪುತ್ತೋ ಅವರಿಗೆ ಭಗವಂತನ ಅನುಭವ ಆಗುತ್ತೆ ಅಂತ ಮಾತಾಡ್ತಾರೆ. ಸೊ ಇದು ಅರ್ಥ ಆಯಿತು. ಇನ್ನು ವಿಜ್ಞಾನ ಇದ್ರ ಬಗ್ಗೆ ಏನು ಹೇಳುತ್ತೆ ಅದನ್ನು ನೋಡ್ತಾ ಹೋಗೋಣ. ವಿಜ್ಞಾನ ಹೇಳ್ತಾ ಇರೋದು, ನೀವೇನು ಚಕ್ರಗಳ ಬಗ್ಗೆ ಮಾತಾಡ್ತಾ ಇದ್ದೀರಲ್ವಾ, ಅದು ಈ ಗ್ಲ್ಯಾಂಡ್ಸ್ ಅಥವಾ ಗ್ರಂಥಿಗಳು. ಈಗ ಉದಾಹರಣೆಗೆ ಹೇಳೋದಾದರೆ ಮೂಲಾಧಾರ ಚಕ್ರವನ್ನು ಆರ್ಡಿನಲ್ ಗ್ರಂಥಿ ಅಂತ ಕರೀತಾರೆ, ಸ್ವಾಧಿಷ್ಠಾನ ಚಕ್ರವನ್ನು ಗನಟ್ಸ್ ಅಂತ ಕರೀತಾರೆ, ನಾಭಿ ಚಕ್ರವನ್ನು ಪ್ಯಾಂಕ್ರಿಯಾಸ್ ಗ್ರಂಥಿ ಅಂತ ಕರೀತಾರೆ, ಅನಾಹತ, ಥಾಮಸ್, ವಿಶುದ್ಧಿ, ಥೈರಾಯ್ಡ್, ಆಜ್ಞಾಚಕ್ರವನ್ನು ಪಿಟ್ಯುಟರಿ, ಎರಡು ಹುಬ್ಬಿನ ಮಧ್ಯೆ ಬರುತ್ತೆ ಅಂತ ಹೇಳ್ತಾರೆ, ಅದನ್ನು ಪಿಟ್ಯುಟರಿ ಗ್ರಂಥಿ ಅಂತ ಕರೀತಾರೆ. ಇನ್ನು ಕೊನೆಯದು ಪೈನಲ್ ಗ್ಲ್ಯಾಂಡ್, ಸಹಸ್ರಾರ ಚಕ್ರ. ಇದಕ್ಕೆ ಇವೆಲ್ಲ ಗ್ರಂಥಿಗಳು ಅಂದರೆ ಹಾರ್ಮೋನ್ ಪ್ರೊಡ್ಯೂಸ್ ಮಾಡೋ ಅಂಥ ಸರ್ಕಲ್ಸ್, ಒಂದು ಜಾಗಗಳು, ಅದಕ್ಕೆ ಇವನ್ನ ಗ್ಲ್ಯಾಂಡ್ಸ್ ಅಂತ ಕರೀತಾರೆ. ಇನ್ನು ಎರಡನೇ ವಿಚಾರ, ಹಾಗಾದರೆ ಇದೆಲ್ಲ ಏನು kundalini ಶಕ್ತಿ ಅನ್ನೋದು ಹೇಗೆ ಕ್ರಿಯೇಟ್ ಆಗುತ್ತೆ, ಇದ್ರ ಮುಖಾಂತರ ಹಾದು ಹೋಗಿ ನಮಗೆ ಅದೊಂದು ಅತೀಂದ್ರಿಯ ಶಕ್ತಿ ಆಗುತ್ತಲ್ಲ, ಅದು ಅಂದರೆ ಏನು ಅಂತ. ಈ ಗ್ರಂಥಿಗಳು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಧ್ಯಾನ ಅಥವಾ ಪ್ರಾಣಾಯಾಮ ಹೆಲ್ಪ್ ಆಗುತ್ತೆ. ಅದಕ್ಕೆ ನಮಗೆಲ್ಲ ಮುಂಚೆ ಪೂರ್ವಜರು ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಮಾಡ್ತಾಯಿದ್ರು. ಅದರಲ್ಲಿ ಈ ಇಡ ಮತ್ತು ಪಿಂಗಳ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರಾಣಾಯಾಮ ಕೂಡ ಮಾಡ್ತಾಯಿದ್ರು. ಸೊ ಇಲ್ಲಿಗೆ ಅರ್ಥ ಆಗುತ್ತೆ ನಮಗೆ, ನಮ್ಮ ದೇಹದಲ್ಲಿ ಈ ಗ್ಲ್ಯಾಂಡ್ಸ್ ಅಥವಾ ಗ್ರಂಥಿಗಳೇನಿದಾವೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಆ ಯೋಗವನ್ನು ಮಾಡ್ತಾಯಿದ್ರು. ವಿಜ್ಞಾನ ಏನು ಹೇಳ್ತಾ ಇದೆ, ನಮ್ಮ ಪೂರ್ವಜರು ಏನು ಹೇಳ್ತಾ ಇದ್ರಲ್ಲ, ಈ 7 ಚಕ್ರಗಳು ಬೇರೆ ಏನೂ ಅಲ್ಲ, ಆ 7 ಪಾಯಿಂಟ್ಸ್, ಆ 7 ಗ್ರಂಥಿಗಳಿರೋಂಥ ಜಾಗ.
ಇವನ್ನೇ ನಾವು ಚಕ್ರಗಳು ಅಂತ ಕರೆಯೋದು. ಈ ಗ್ರಂಥಿಗಳಿರೋಂಥ ಜಾಗ ಅಥವಾ ಈ ಗ್ರಂಥಿಗಳು ಏನು ಮಾಡ್ತವೆ, ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ತವೆ, ಜೊತೆ ಪ್ರೊಡ್ಯೂಸ್ ಮಾಡ್ತವಲ್ವಾ. ಸೊ ಹಾಗಾಗಿ ಯಾವ ಮನುಷ್ಯ ಬ್ಯಾಲೆನ್ಸ್ ಇಲ್ವೋ, ಯಾವಾಗಲೂ ನಾವು ಬ್ಯಾಲೆನ್ಸ್ ಇರೋದಿಲ್ಲ ಅಲ್ವಾ, ಎಕ್ಸಾಕ್ಟಾಗಿ ಬ್ಯಾಲೆನ್ಸ್ ಇರೋದಿಲ್ಲ. ಯಾವಾಗಲೂ ಒಳ್ಳೇದ್ರ ಬಗ್ಗೆ ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀವಿ, ಆಕ್ಷನ್ಸಲ್ಲಿ ತೊಡ್ಕೊಂಡಿರ್ತೀವಿ, ಎನರ್ಜಿನ ವೇಸ್ಟ್ ಮಾಡ್ತಾ ಇರ್ತೀವಿ ಸುಖ ಸುಮ್ಮನೆ. ಸೊ ಹಾಗಾಗಿ ಇದು ಯಾವತ್ತೂ ಬ್ಯಾಲೆನ್ಸ್ ಬರೋದಿಲ್ಲ. ಇದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಧ್ಯಾನ, ಪ್ರಾಣಾಯಾಮ ಇವೆಲ್ಲ, ಏಕಾಗ್ರತೆ ಅನ್ನೋದು ಇವೆಲ್ಲ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ kundalini ಶಕ್ತಿ ಅನ್ನೋದು ಹೀಗಿರ್ಬೋದು. ನಮ್ಮ ದೇಹದಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ಆದಾಗ, ಎಕ್ಸಾಕ್ಟ್ಲಿ ಬ್ಯಾಲೆನ್ಸ್ ಆದಾಗ ನಮ್ಮ ದೇಹದಲ್ಲಿ ಈ DMT ಅನ್ನೋ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ ಅಂತ ಹೇಳ್ತಾರೆ. DMT ಅನ್ನೋದು ಒಂದು ಹೊರಗಡೆ ಡ್ರಗ್ ಕೂಡ ಸಿಗುತ್ತೆ, ನಿಶೆಯ ಪದಾರ್ಥ. ಅದನ್ನು ಕೆಲವೊಬ್ಬರು ಈ kundalini ಆಕ್ಟಿವೇಶನ್ಗಂತಲೇ ಯೂಸ್ ಮಾಡ್ತಾರೆ. ಡ್ರಗ್ಸ್ನ ತಗೊಂಡು kundalini ಆಕ್ಟಿವೇಶನ್ ಮಾಡ್ಬೋದು ಅನ್ನೋರು ಇದ್ದಾರೆ. ಈ ರೀತಿ ಆ ಕೆಮಿಕಲ್ನ ಹೊರಗಡೆಯಿಂದ ತಗೊಂಡಾಗ DMT ಅನ್ನೋ ಕೆಮಿಕಲ್ನ ವಿಚಿತ್ರ ವಿಚಿತ್ರ ಅನುಭವಗಳಾಗಿದ್ದಾವೆ. ಅದರಲ್ಲಿ ಕೆಲವೊಬ್ರು ಹಂಚ್ಕೊಳ್ತಾರೆ, ನಮಗೆ ದೇವ್ರು ಕಾಣಿಸಿದ, ಭಗವಂತ ಕಾಣಿಸಿದ, ಏಂಜಲ್ಸ್ ಕಾಣಿಸಿದ್ರು. ಇನ್ನು ಕೆಲವೊಬ್ಬರಿಗೆ out of the body experience ಆಗಿದೆ, ಬಾಡಿನೇ ಇಲ್ಲ ಅಂತ ಅನಿಸಿದೆ. ಇನ್ನು ಕೆಲವೊಬ್ಬರಿಗೆ ತಮ್ಮ ಪೂರ್ವಜರು ಬಂದು ಎದುರಿಗೆ ನಿಂತ್ಕೊಂಡಂಗಾಗಿದೆ. ಕೆಲವೊಬ್ಬರಿಗೆ ಮೈಯೆಲ್ಲ ಬಿಸಿ ಬಿಸಿ, ಹಗುರಲ್ಲಿ ಗಾಳಿ ರೀತಿ ತೇಲೋ ರೀತಿ. ಈ ರೀತಿ ಅನುಭವಗಳನ್ನು ಸೈಂಟಿಸ್ಟ್ ಕಂಪೇರ್ ಮಾಡ್ತಾರೆ. ಈ kundalini ಆಕ್ಟಿವೇಶನ್ ಆಧ್ಯಾತ್ಮದಲ್ಲಿ ಏನು ಹೇಳ್ತಾರಲ್ಲ, ಧ್ಯಾನದ ಮುಖಾಂತರ, ಪ್ರಾಣಾಯಾಮದ ಮುಖಾಂತರ ಅಥವಾ ಈ ಯೋಗಗಳ ಮುಖಾಂತರ ಅದನ್ನು ಆಕ್ಟಿವೇಟ್ ಮಾಡಿದಾಗ ಏನೇನೆಲ್ಲ ಅನುಭವ ಆಗ್ತಿದೆಲ್ಲ ಬ್ರೈನಲ್ಲಿ, ಎಕ್ಸಾಕ್ಟ್ಲಿ ಈ DMT ಅನ್ನೋ ಒಂದು ಕೆಮಿಕಲ್ ಮುಖಾಂತರನೂ ಆಗ್ತಾಯಿತ್ತು. ಸೊ ಇದನ್ನು ಕಂಪೇರ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಕೇಳ್ಬೋದು ನನ್ನನ್ನು, ಹಾಗಾದರೆ ಏನಿದು, ನಿಮಗೇನಾಯಿತು ಅಂತ. ಸೊ ನಾನು ಎರಡು ರೀತಿ ಟ್ರೈ ಮಾಡಿದೆ. ಸೊ ಒಂದು ರಾಜಯೋಗದ ಮುಖಾಂತರ ಈ kundalini ಆಕ್ಟಿವೇಶನ್ಗೆ ಈ ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡಿದೆ. ಸೊ ಆ ಧ್ಯಾನ, ಏಕಾಗ್ರತೆ, ಬ್ರಹ್ಮಚರ್ಯ, ಪ್ರಾಣಾಯಾಮ ಆ ರೀತಿ ಆದಾಗ ಒಂದು 3-3.5 ತಿಂಗಳಲ್ಲಿ ಈ ಕೆಳಗಡೆ ಮೂಲಾಧಾರ ಚಕ್ರ ಅಥವಾ ಆ ಸ್ಪೈನಲ್ ಕಾರ್ಡ್ ಎಂಡ್ ಇದೆ ಅಲ್ವಾ, ಅಲ್ಲಿ ನಮಗೆ ಇದೇ ರೀತಿ ಹೊಡ್ಕೊಳ್ಳೋಕೆ ಶುರುವಾಗುತ್ತೆ. ಬೆನ್ನು ಮೂಳೆಯಲ್ಲಿ ಸ್ಟಾರ್ಟಿಂಗು ಬಿಸಿ ಬಿಸಿ ಆಗ್ತಾ ಹೋಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಅನುಭವ ಆಗ್ಬೋದು. ಸೊ ಹೆಚ್ಚಾಗಿ ಹೇಳೋದು ಇದೇ ಆಗೋದು ಅಲ್ಲಿ. ಸೊ ಅದಾದಮೇಲೆ ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋದರೆ ಪ್ರಾಣಾಯಾಮನ, ಯಾಕೆಂದರೆ ಇಡ ಪಿಂಗಳ ಮೂರನೇ ಪೈಪಲ್ಲಿ, ಸೆಂಟ್ರ್ ಪೈಪಲ್ಲೇ ತಾನೇ ನಾವು ತರಬೇಕು ಸುಷುಮ್ನ ನಾಡಿನಲ್ಲಿ ಆ ಶಕ್ತಿನ. ಈ ರೀತಿ ಕಂಟಿನ್ಯೂಸ್ ಮಾಡ್ತಾ ಹೋದಾಗ ಮುಂಚೆನೇ ಹೇಳಿರ್ತಾರೆ ನಿಮಗೆ, ಇದೆಲ್ಲ ಈ ಪಾಯಿಂಟ್ಸಲ್ಲಿ ಗಮನಿಸ್ತೀರ ನೀವು, ಎಲ್ಲಿ ಬಂದಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ.
ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಯಾಕೆಂದರೆ ನಾವು ಅಲ್ಲಿ ಗಮನಿಸ್ತಿರ್ತೀವಿ. ನಾವು ಎಲ್ಲಿ ಗಮನಿಸ್ತೀವೋ ಅಲ್ಲಿ ನಮಗೆ ಏನೇ ಚೇಂಜಸ್ ಆದರೂ ಕೂಡ ಗೊತ್ತಾಗುತ್ತೆ. ಇವೇನು ಪ್ರಾಣಾಯಾಮ ಅಂತ ಅಲ್ಲ, ಧ್ಯಾನ ಅಂತ ಅಲ್ಲ, ನೀವು ಸುಮ್ಮನೆ ಕುತ್ಕೊಂಡು ನನ್ನ ದೇಹದ ಯಾವುದೇ ಭಾಗದಲ್ಲಿ ಏನಾಗ್ತಿದೆ ಅಂತ ಸೂಕ್ಷ್ಮ ಗಮನಿಸೋಕೆ ಶುರುವಾದರೆ ನಿಮಗೂ ಕೂಡ ಕೆಲವೊಂದು ಅನುಭವಗಳು ಆಗ್ತವೆ ಆ ರೀತಿ. ಆದರೆ ಇಲ್ಲಿ ಏನಾಗುತ್ತೆ, ನಾವು ಏಕಾಗ್ರತೆ, ಧ್ಯಾನ, ಪ್ರಾಣಾಯಾಮ ಇವೆಲ್ಲ ಮಾಡ್ತಾ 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 ನಮಗೆ ಗೊತ್ತಿಲ್ಲದಂಗೆ ನಮ್ಮ ಬಾಡಿನಲ್ಲಿ ಈ ಎಲ್ಲ ಗ್ರಂಥಿಗಳಲ್ಲಿ ಬ್ಯಾಲೆನ್ಸ್ ಆಗಕ್ಕೆ ಶುರುವಾಗುತ್ತೆ. ಬ್ಯಾಲೆನ್ಸ್ ಆಗ್ತಾ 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 ಏನಾಗುತ್ತೆ, ಒಳ್ಳೆಯದು ಗೊತ್ತಾಗಲ್ಲ, ಕೆಟ್ಟದು ಗೊತ್ತಾಗಲ್ಲ. ಅಂಥ ಪರಿಸ್ಥಿತಿನಲ್ಲಿ ಇಲ್ಲಿ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಅದನ್ನೇ DMT ಅಂತ ಹೇಳಿದೆ ನಿಮಗೆ. ನನಗೆ ಖುಷಿ ಬರೋವಂಥ ಯಾವುದೇ ವಿಚಾರನ ಮಾಡಿದಾಗ ಹೆಂಗೆ ಡೊಪಮಿನು, ಸೆರೋಟೋನಿನ್ ಈ ಥರದ್ದು ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತಲ್ವ, ಆ ಹಾರ್ಮೋನ್ಸ್ ರಿಲೀಸ್ ಆದಾಗ ನಮ್ಮ ಬ್ರೈನ್ಗೆ ಅಂಟ್ಕೊಳ್ತವೆ ಅದು. ಆವಾಗ ನಮಗೆ ಆ ಖುಷಿ ಫೀಲ್ ಆಗುತ್ತೆ. ಆ ರೀತಿ ಈ DMT ಅನ್ನೋ ಕೆಮಿಕಲ್ ಕೂಡ ಈ ಪೈನಲ್ ಗ್ಲ್ಯಾಂಡ್ ಇದೆ ಅಲ್ವಾ, ಅದು ಪ್ರೊಡ್ಯೂಸ್ ಮಾಡ್ತಾ ಇರ್ಬೋದು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಹಾಗಾಗಿ ಎಲ್ಲರೂ ಹೇಳ್ತಾ ಇರೋದೇನು, ಆಜ್ಞಾಚಕ್ರಕ್ಕೆ ಯಾವಾಗ ಮುಟ್ಟುತ್ತೋ ಆವಾಗ ನಮಗೆ ಅತೀಂದ್ರಿಯ ಶಕ್ತಿ ಅನುಭವ ಆಗುತ್ತೆ ಅಂತ. ಎಕ್ಸಾಕ್ಟ್ಲಿ ಈ DMT ಅನ್ನೋದು ಪ್ರೊಡ್ಯೂಸ್ ಆದಾಗ ಸೇಮ್ ಅನುಭವಗಳು ಆಗ್ತಾಯಿದೆ. ಸೊ ಡ್ರಗ್ಸ್ ಮುಖಾಂತರ ತೊಗೊಂಡು ಹೊರಗಡೆಯಿಂದ ತೊಗೊಂಡು ಕೂಡ kundalini ಆಕ್ಟಿವೇಶನ್ ಮಾಡ್ಕೊಳ್ಳೋರು ಇದ್ದಾರೆ. ಸೊ kundalini ಆಕ್ಟಿವೇಶನ್ ಅಂದರೆ ಏನು? ಅಲ್ಟಿಮೇಟ್ಲಿ ಕೊನೆಗೆ ಅರ್ಥ ಆಗಿದ್ದೆ ನಮಗೆ, ಇದು ಒಂದು ಹಾರ್ಮೋನ್. ನನ್ನ ಪ್ರಕಾರ ಹೇಳಬೇಕು ಅಂದರೆ DMT ಅನ್ನುವಂಥ ಹಾರ್ಮೋನ್ ನಮ್ಮ ಬಾಡಿನೇ ರಿಲೀಸ್ ಮಾಡುತ್ತೆ. ಕೆಲವೊಂದು ಪ್ಲ್ಯಾಂಟ್ಸಲ್ಲೂ ಸಿಗುತ್ತೆ ಅಮೆಜಾನ್ನಲ್ಲಿ, ಕೆಲವೊಂದು ಅನಿಮಲ್ಸ್ ಕೂಡ ಅದನ್ನು ರಿಲೀಸ್ ಮಾಡುತ್ತೆ ಆ ರೀತಿ. ಸೊ ನಮ್ಮಲ್ಲಿ ಆ ಕೆಮಿಕಲ್ ರಿಲೀಸ್ ಮಾಡೋದಕ್ಕಿರುವಂಥ ಪ್ರೋಸೆಸ್ ಇವೆಲ್ಲ. ನಮ್ಮ ಬಾಡಿಲಿರುವಂಥ ಈ ಗ್ರಂಥಿಗಳನ್ನು ಬ್ಯಾಲೆನ್ಸ್ ಮಾಡಿಬಿಟ್ರೆ ಸಾಕು, ಅಲ್ಲಿ ಸ್ವಿಚ್ ಆಗುತ್ತೆ, ಆ DMT ಅನ್ನೋ ಕೆಮಿಕಲ್ ರಿಲೀಸ್ ಆಗುತ್ತೆ. ನಿಮಗೆ ಆ ಕೆಮಿಕಲ್ ಆ ಬ್ರೈನನ್ನು ಅಪ್ಕೊಂಡಾಗ ಈ ವಿಚಿತ್ರ ವಿಚಿತ್ರ ಅನುಭವಗಳಾಗ್ತವೆ. ಉದಾಹರಣೆಗೆ ಭಗವಂತನೇ ಕಾಣಿಸ್ಬೋದು, ನನಗೆ ಕಾಳಿ ಕಾಣಿಸ್ಬೋದು, ಶಿವ ಕಾಣಿಸ್ಬೋದು ಹಿಂದೂಗಳಾಗಿದ್ದರೆ, ಕ್ರಿಶ್ಚಿಯನ್ಸ್ ಆಗಿದ್ದರೆ ಯೇಸು ಕಾಣಿಸ್ಬೋದು, ಏಂಜಲ್ಸ್ ಕಾಣಿಸ್ಬೋದು, ವಿಚಿತ್ರ ವಿಚಿತ್ರ ಆಡ್ತಾರೆ. ಇನ್ನೂ ಕೆಲವೊಬ್ಬರಿಗೆ ತನಗೆ ಏನಾಗ್ತಿದೆ ಅಂತ ಗೊತ್ತಾಗದೆ ಹುಚ್ಚು ಹಿಡಿದವರು ಕೂಡ ಇದ್ದಾರೆ. ಯಾಕೆ ಅಂತಂದರೆ ಕೆಲವೊಬ್ಬರಿಗೆ ಕರೆಂಟ್ ಹೊಡೆದಂಗೆ ಆಗುತ್ತೆ. ಸೊ ಆ ಅನುಭವ ಏನು, ಆ ಶಕ್ತಿ ಏನು ಅಂತ ಗೊತ್ತಿರೋದಿಲ್ಲ ಅವರಿಗೆ. ಸೊ ಅವಾಗ ಭಯ ಬೀಳ್ತಾರೆ. ಸರ್, ಹಾಗಾದರೆ ಈ kundalini ಆಕ್ಟಿವೇಶನ್ ಮಾಡೋದ್ರಿಂದ ಅತೀಂದ್ರಿಯ ಶಕ್ತಿ ಬರುತ್ತಾ? third eye ಯಾವ ಓಪನ್ ಆಗೋದ್ರಿಂದ ಈ ಸಿಕ್ಸ್ತ್ ಸೆನ್ಸು ಅಥವಾ ಇನ್ನೇನೋ ಆಗುತ್ತೆ ಅಂತ ಹೇಳ್ತಾರೆ, ಅದೆಲ್ಲ ನಿಜವಾಗ್ಲೂ ಆಗುತ್ತಾ? ನೋಡಿ, ಈ kundalini ಪ್ರಾಕ್ಟೀಸ್ ಮಾಡೋ ಅಂಥವ್ರಿಗೆ ಈ ಒಂದು ಅನುಭವ ಕಂಟಿನ್ಯೂಸ್ ಇರೋದಿಲ್ಲ, ಕೆಲವೊಂದು ಸೆಕೆಂಡ್ಗಳಿಗೆ ಮಾತ್ರ ಅಷ್ಟೆ. ನೀವು ಹೆಂಗೆ ಒಂದು ಸಕ್ಕರೆ ತಿಂದರೆ ಅದರಲ್ಲಿ ಒಂದು ಖುಷಿ ಭಾವ ಬಂದು ಹೋಗ್ಬಿಡುತ್ತೋ, ಅದೇ ರೀತಿ ಕೆಲ ಕ್ಷಣ ಇದ್ದು ಹೋಗ್ಬಿಡುತ್ತೆ. ಸೊ ಅದನ್ನು ಅನುಭವಿಸೋದಕ್ಕೆ ಅವರೆಲ್ಲ ಅಷ್ಟೊಂದು ಕಷ್ಟಪಡ್ತಾ ಇರ್ತಾರೆ.
ಹಾಗಾದರೆ ಈ ಪ್ರಾಣಾಯಾಮ ಅಥವಾ ರಾಜಯೋಗ, ಕ್ರಿಯಾಯೋಗ ಈ ಥರ ಯೋಗಗಳನ್ನು ಮಾಡೋ ಮುಖಾಂತರನೇ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕಾ? ಖಂಡಿತ ಇಲ್ಲ. ಇಲ್ಲೊಂದು ಸೂಕ್ಷ್ಮ ವಿಚಾರನ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ದೇಹದಲ್ಲಿ ಆ ಗ್ರಂಥಿಗಳು ಕರೆಕ್ಟ್ ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಇತ್ತು ಅಂತ ಅಂದರೆ ತಂತಾನೇ ಆ್ಯಕ್ಟಿವೇಟ್ ಆಗ್ತದೆ. ಸೊ ಹಾಗೆ ಆ ರೀತಿ ಯಾವ ವ್ಯಕ್ತಿ ತುಂಬ ಕಾಲ ಇರ್ತಾನೋ ಅಥವಾ ಧ್ಯಾನ ಮಾಡ್ತಾನೇ ಇರ್ತಾರೋ, ಸೊ ಅವ್ರಿಗೂ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಇದರ ಅರ್ಥ ಆ್ಯಕ್ಟಿವೇಟ್ ಇಲ್ಲ ನಮ್ಮದು ಸಾಮಾನ್ಯ ಮನುಷ್ಯರದ್ದು ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಪ್ರತಿಯೊಬ್ಬರದ್ದು ಆ kundalini ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಆ ಕೆಮಿಕಲ್ ರಿಲೀಸ್ ಮಾಡಿ ಅದನ್ನು ಅನುಭವ ಪಡಿಬೇಕು ಅನ್ನೋರು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಹಾಗೆ ನೀವು ಕೇಳಿರ್ಬೋದು, ಇನ್ನು ಕೆಲವೊಬ್ಬರು ಇದನ್ನು ಗುರುಗಳ ಸಾನ್ನಿಧ್ಯದಲ್ಲಿ ಕಲಿಬೇಕಾಗುತ್ತೆ, ಸ್ವಂತವಾಗಿ ನೀವೇ ಮಾಡೋಕ್ಕೆ ಹೋಗಬೇಡಿ, ಯಾಕೆಂತಂದರೆ ತುಂಬ ಡೇಂಜರಸ್ಸು, ಹುಚ್ಚರಾಗ್ಬೋದು, ಕೆಲವೊಂದು ನೆಗೆಟಿವ್ ಎನರ್ಜಿ ಬರ್ಬೋದು, ಈ ರೀತಿ ಎಲ್ಲ ಹೇಳ್ತಿರ್ತಾರೆ. ಇದಕ್ಕೆ ಜ್ಞಾನ ಮುಖ್ಯ ಆಗುತ್ತೆ. ಆ ಜ್ಞಾನವನ್ನು ಗುರುಗಳು ಕೊಡ್ತಾರೆ. ಯಾಕೆ ಅಂತಂದರೆ ನಮ್ಮಲ್ಲಿ ಏನೋ ಒಂದು ಕರೆಂಟ್ ಹೊಡಿತಾ ಇದೆ, ಈ ರೀತಿ ಏನೋ ಒಂದು ಎನರ್ಜಿ ನನ್ನಲ್ಲಿ ಆಟ ಆಡ್ತಿದೆ, ಏನೋ ಒಂದು ರೈಸ್ ಆಗ್ತಾ ಇದೆ, ಅಥವಾ ನನ್ನ ಬ್ರೈನಲ್ಲಿ ಏನೋ ಆಗ್ತಾ ಇದೆ ಅಂದಾಗ ಆ ಭ್ರಮೆನಲ್ಲಿ ಅದು ಸತ್ಯನೋ ಸುಳ್ಳು ಅಂತ ಗೊತ್ತಾಗೋದಿಲ್ಲ. ನನಗೆ ದೇವರೇ ಕಾಣಿಸಿದ, ದೇವಿನೇ ಕಾಣಿಸಿದ್ಲು, ಅಥವಾ ಇನ್ನೊಂದು ಏನೋ ಕಾಣಿಸ್ತು, ನನ್ನ ಬಾಡಿನೇ ಹೊರಗಡೆ ಬಿಟ್ಟು ಬಂದೆ, ನಾನು ಸತ್ನೇನೋ, ಈ ರೀತಿಯೆಲ್ಲ ಭಯಕ್ಕೆ ಬೀಳ್ತಾರೆ. ಆ ಭಯವನ್ನು ತೆಗಿಬೇಕು ಅಂದಾಗ ಜ್ಞಾನ ಮುಖ್ಯ ಆಗುತ್ತೆ. ಹಾಗಾಗಿ ಗುರುವಿನ ಸಾನ್ನಿಧ್ಯದಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಕೊನೆಯದಾಗಿ ಹೇಳಬೇಕು ಅಂತಂದರೆ ಈ ಡೊಪಮೆನು, ಸೆರೆಟೋನಿನ್ ಈ ಥರ ಹ್ಯಾಪಿ ಹಾರ್ಮೋನ್ಸ್ ಹೇಗೆ ನಮಗೆ ಸುಖವನ್ನು ಕೊಡುತ್ತೋ ಅದಕ್ಕಿಂತ ಸ್ವಲ್ಪ ಹೆಚ್ಚು ಸುಖ ಕೊಡುವಂಥದ್ದು ಅಂದರೆ ನಮ್ಮ ಭ್ರಮೆನಲ್ಲಿ ತೇಲ್ಸೋ ರೀತಿ ಅಷ್ಟು ಪವರ್ಫುಲ್ ಇರೋವಂಥ ಕೆಮಿಕಲ್ ನಮ್ಮ ಬಾಡಿನ ರಿಲೀಸ್ ಮಾಡುತ್ತೆ. ಅದನ್ನು ರಿಲೀಸ್ ಮಾಡೋದಕ್ಕೆ ಈ ಪ್ರಾಕ್ಟೀಸಸ್ನ ಮಾಡ್ತಾರೆ kundalini ಆಕ್ಟಿವೇಶನ್ ಬಗ್ಗೆ. ಸೊ ಇದು ಒಂದು ವಿಚಾರ. ಇನ್ನು ಎರಡನೇ ವಿಚಾರ, ಅತೀಂದ್ರಿಯ ಶಕ್ತಿಗಳು ಸಿಗುತ್ತಾ? ಖಂಡಿತ ಇಲ್ಲ. ಆ ವ್ಯಕ್ತಿ ಹೇಗೆ ಒಂದು DMT ಅನ್ನೋ ಒಂದು ಕೆಮಿಕಲ್ನ ಹೊರಗಡೆಯಿಂದ ಡ್ರಗ್ಸ್ ರೂಪದಲ್ಲಿ ತಗೊಂಡು ಆ ಒಂದು ಇಲ್ಯೂಷನ್ ಅಥವಾ ಭ್ರಮೆಯನ್ನು ಅನುಭವಿಸಿ ಮತ್ತೆ ಆ ಕ್ಷಣಕಾಲದಲ್ಲಿ ಹೊರಗಡೆ ಬರ್ತಾನೋ ಎಕ್ಸಾಕ್ಟ್ಲಿ ಅದೇ ರೀತಿ ಆಗುತ್ತೆ. ಸೊ ಇದು ಪರ್ಮನೆಂಟ್ ಇರೋದಿಲ್ಲ, ಮತ್ತೆ ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು, ಅದನ್ನು ಅನುಭವಿಸ್ತಾ ಇರ್ತಾರೆ. ಸ್ನೇಹಿತರೆ, I hope ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. kundalini ಅಥವಾ third eye activation ಅನ್ನೋದು ಯಾವುದೇ ಅತೀಂದ್ರಿಯ ಶಕ್ತಿಗಳನ್ನು ನಿಮಗೆ ತಂದು ಕೊಡೋದಿಲ್ಲ. ನಿಮ್ಮ ಬ್ರೈನಲ್ಲಿ ಒಂದು ಕೆಮಿಕಲ್ ರಿಲೀಸ್ ಆಗಬಹುದು, ಅದನ್ನು DMT ಅಂತ ಕರೀತಾರೆ. ಅದ್ರ ಮುಖಾಂತರ ಆ ವ್ಯಕ್ತಿ ಭ್ರಮೆನಲ್ಲಿ ತೇಲ್ತಾನೆ, ನಾನು ದೇವರನ್ನು ದೇವಿಯನ್ನು ನೋಡಿದೆ, ಅಥವಾ ಆ ಬ್ಲಿಸ್ಫುಲ್ ಸ್ಟೇಟನ್ನು ಅನುಭವಿಸ್ತಾನೆ, ಆ ಸುಖವನ್ನು ಅನುಭವಿಸ್ತಾನೆ. ಈ ಅನುಭವನ ಹೊಂದಿದ ಮೇಲೆ ಆ ವ್ಯಕ್ತಿ ಪದೇ ಪದೇ ಆ ಪ್ರಾಕ್ಟೀಸ್ನಲ್ಲಿ ಇದ್ಕೊಂಡು ಅದನ್ನು ಅನುಭವಿಸ್ತಾ ಇರ್ತಾನೆ. ಹಾಗಾಗಿ ಆ ಅನುಭವ ಅಥವಾ ಸುಖದಲ್ಲಿರೋಂಥ ವ್ಯಕ್ತಿ ಹೊರಗಡೆ ಯಾವುದೇ ಸುಖವನ್ನು ಅರಸೋದಿಲ್ಲ, ಹೆಣ್ಣಿನಿಂದ, ದುಡ್ಡಿನಿಂದ ಅಥವಾ ಆರ್ಥಿಕ ಇನ್ನೇನೇ ಆಗಿರ್ಬೋದು. ಸೊ ಆ ದೈಹಿಕ ಸುಖವನ್ನು ಹೊರಗಡೆ ಬಯಸ್ತಾ ಇರೋದಿಲ್ಲ, ಒಳಗಡೆಯಿಂದ ಆ ಪ್ರಾಕ್ಟೀಸ್ ಮುಖಾಂತರ ಅನುಭವಿಸ್ತಿರ್ತಾನೆ. ಹಾಗಾಗಿ ಆ ವ್ಯಕ್ತಿ ಆಟೋಮೆಟಿಕ್ಕಾಗಿ ಈ ಭೌತಿಕ ಜಗತ್ತಿಗೆ ಡಿಟ್ಯಾಚ್ಮೆಂಟನ್ನು ಬೆಳೆಸ್ಕೊಳ್ತಾನೆ.
ಹಾಗೆ ಇದನ್ನು ಫೋರ್ಸ್ಫುಲಿ ಮಾಡೋದ್ರಿಂದ ಕೆಲವೊಂದು ಟೈಮ್ ಆ ಹ್ಯಾಪಿ ಹಾರ್ಮೋನ್ಸ್ ಅಥವಾ DMT ಅನ್ನೋ ಒಂದು ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗೋ ಬದಲು ಕೆಲವೊಂದು ಟೈಮ್ ಈ ಬ್ಯಾಡ್ ಹಾರ್ಮೋನ್ಸ್, ಕಾರ್ಟಿಸಾಲ್ ಅಥವಾ ಈ ಥರ ಸ್ಟ್ರೆಸ್ಸಿಂದ ಆಗುವಂಥ ಕೆಲವೊಂದು ಹಾರ್ಮೋನ್ಸ್ ರಿಲೀಸ್ ಆಗಿ ಅವರಿಗೆ ಈ ಒಂದು ಕೆಟ್ಟ ಅನುಭವಗಳನ್ನು ಕೊಡಬಹುದು. ಸೊ ಹಾಗಾಗಿ ಇದನ್ನು ಫೋರ್ಸ್ಫುಲಿ ಮಾಡಬಾರ್ದು. ಯಾರು ಈ ಜ್ಞಾನ ಮಾರ್ಗದಲ್ಲಿರ್ತಾರೆ ಅಥವಾ ಆತ್ಮ ಸಾಕ್ಷಾತ್ಕಾರದ ದಾರಿಯಲ್ಲಿ ಸೆಲ್ಫ್ ರಿಯಲೈಸೇಷನ್ ಯಾರು ಮಾಡ್ಕೊಳ್ತಿರ್ತಾರೆ ಅಥವಾ ಆಗಿರ್ತಾರೆ, ಅವರಿಗೆ ಈ ಪ್ರಾಕ್ಟೀಸ್ ಬೇಕಾಗೇ ಇಲ್ಲ. ಯಾಕೆಂತಂದರೆ ಮನಸ್ಸನ್ನು ಶಾಂತವಾಗಿಟ್ಕೊಂಡಿರ್ತಾರೆ. ಹಾಗಾಗಿ ಈ ಬಾಡಿ ಬ್ಯಾಲೆನ್ಸಲ್ಲಿರುತ್ತೆ, ಹಾರ್ಮೋನ್ಸ್ ಎಲ್ಲ ಬ್ಯಾಲೆನ್ಸಲ್ಲಿರುತ್ತೆ, ತಂತಾನೇ ಅವ್ರಿಗೆ kundalini ಆಕ್ಟಿವೇಶನ್ ಆಗಿರುತ್ತೆ. ಆ ಒಂದು ಬ್ಲಿಸ್ಫುಲ್ ಸ್ಟೇಟ್ ಅಥವಾ ಆ ಒಂದು ಸುಖವನ್ನು ಅವರು ಅನುಭವಿಸ್ತಾ ಇರ್ತಾರೆ. ಸ್ನೇಹಿತರೆ, I hope ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.